ರೈನ್ ಬೋ ಗ್ಲೋಬಲ್ ಸ್ಕೂಲ್‌ನಲ್ಲಿ ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತವಾಗಿ ಶಾಲಾವರಣದಲ್ಲಿ ವಿಶೇಷ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಲೆ ಕಾರ್ಯದರ್ಶಿ ಕೆಎಸ್ ಚಾಂದ್ ಭಾಷಾ ಅವರು, ಸಸಿ ನೆಡುವ ಶಕ್ತಿ ಇಲ್ಲದವರಿಗೆ ಮರವನ್ನ ಕಡಿದು ಹಾಕುವ ನೈತಿಕ ಹಕ್ಕಿಲ್ಲ ಎಂದು ತಿಳಿಸಿದರು. ಅವರು ಪರಿಸರ ಸಂರಕ್ಷಣೆ ಕುರಿತು ಮಹತ್ವವನ್ನು ವಿವರಿಸಿದರು. ಈ ಸಂದರ್ಭ ಶಿಕ್ಷಕರು ಹಾಗೂ ಮಕ್ಕಳ ಪೋಷಕರಿಗೆ ಸಸಿಗಳನ್ನು ವಿತರಿಸಿ ಶಾಲಾ ಆವರಣದಲ್ಲಿ ಸಸಿ ನೆಡುವ ಮೂಲಕ ಪರಿಸರದ ಜಾಗೃತಿ ಮೂಡಿಸಲಾಯಿತು. ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಮತ್ತು ಪೋಷಕರು ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದರು.
ಎಲ್ಲ ಮಕ್ಕಳಿಗೂ ಮತ್ತು ಶಿಕ್ಷಕರಿಗೂ ವಿಶ್ವ ಪರಿಸರ ದಿನದ ದಿನಾಚರಣೆಯ ಶುಭಾಶಯಗಳನ್ನು ಹೇಳುತ್ತಾ, ಇಷ್ಟೊತ್ತು ನಮ್ಮ ಪಂಚಾಕ್ಷರಿ ಸಾರ್ ಹೇಳಿದರು, ನಾವೆಲ್ಲರೂ ನಮ್ಮೆಲ್ಲರ ಕರ್ತವ್ಯ ಏನಪ್ಪಾ ಅಂತಂದ್ರೆ, ನೈಸರ್ಗಿಕವಾಗಿ ನಮಗೆಲ್ಲ ಸಿಗಬೇಕಂದ್ರೆ ನಾವು ಒಂದು ಸಣ್ಣ ಸಸಿನ ತಂದು ನೆಟ್ಟರೆ ಅದು ಮುಂದಿನ ದಿನದಲ್ಲಿ ಮರವಾಗಿ ಬೆಳೆದು ನಮಗೆ ಅದರಿಂದ ಗಾಳಿ ಸಿಗುತ್ತೆ, ನೆರಳು ಸಿಗುತ್ತೆ, ಅದರಿಂದ ಮಾನವ ಕುಲಕ್ಕೆ ಬಹಳ ಅನುಕೂಲ ಆಗುತ್ತೆ. ಪ್ರತಿ ಒಬ್ಬ ಮನುಷ್ಯ ಒಂದೇ ಒಂದು ಸಣ್ಣ ಗಿಡ ಒಯ್ದು ಈ ದಿನದ ಹತ್ರ ಪರಿಸರ ದಿನಾಚರಣೆಯ ಅಂಗವಾಗಿ ಒಂದು ಗಿಡ ನೆಟ್ಟರೆ ಅದು ನಮಗೆ ಹೆಮ್ಮರವಾಗಿ ಬೆಳೆದು ನಮಗೆ ಗಾಳಿ ಸಿಗುತ್ತೆ, ನಮಗೆ ನೆರಳು ಸಿಗುತ್ತೆ. ಅದರಿಂದ ನಮಗೆ ಬಹಳಷ್ಟು ಮುಂದೆ ಅದು ಮರವಾಗಿ ಬೆಳೆದು ಅದು ಕಟ್ಟಿಗೆ ಕೂಡ ನಮಗೆ ಉಪಕರಣಗಳು ಕೆಲಸಕ್ಕೆ ಬರ್ತಾವ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ಈಗ ಒಂದು 4-5 ವರ್ಷದ ಕೆಳಗಡೆ ನಮಗೆ ಕರೋನಾ ಬಂದಿತ್ತು. ಕರೋನಾ ಬಂದಾಗ ನಾವೆಲ್ಲರೂ ಆಕ್ಸಿಜನ್ ಸಲುವಾಗಿ ಬಹಳಷ್ಟು ಎಷ್ಟೋ ಜೀವಗಳು ಹೋಗ್ಬಿಟ್ಟು, ಅದೇ ನಮಗೆ ನೈಸರ್ಗಿಕವಾಗಿ ಬರುವಂತ ಈ ಗಾಳಿಯಿಂದ ನಮ್ಮ ಜೀವ ಉಳಿತೆ. ನಾವೆಲ್ಲರೂ ಏನ್ ಮಾಡಿದ್ವಿ, ಆಕ್ಸಿಜನ್ ಸಲುವಾಗಿ ಹೋದ್ವಿ, ಸಿಲಿಂಡರ್ ಸಿಗ್ಲೇ ಇಲ್ಲ. ಅದ್ರ ಸಲುವಾಗಿ ನಾವು ಮಾನವ ಉತ್ಪನ್ನ ಮಾಡಿದ್ದು ಏನಿರುತ್ತಲ್ಲ ಅದು ಕೃತಕ. ಅದು ನಮಗೆ ಭಗವಂತ ಕೊಟ್ಟಿರೋದೇನು ಗಾಳಿ ಇದೆಯಲ್ಲ, ಅದು ಬಹಳಷ್ಟು ನಮಗೆ ಕೆಲಸ ಮಾಡುತ್ತೆ. ದಯವಿಟ್ಟು ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಎಲ್ಲರೂ ನೀವು ನಾಳೆನೆ ಹೋಗಿ ನಿಮ್ಮ ಮನೆ ಹತ್ರ ಎಲ್ಲರೂ ಒಂದೊಂದು ಸಸಿನ ನೆಡ್ರಿ. ನೆಟ್ಟು ನೀವು ಈ ವಿಶ್ವ ಪರಿಸರ ದಿನಾಚರಣೆಯ ಅದಕ್ಕೆ ನೀವು ಒಂದು ಕೊಡುಗೆ ಕೊಡ್ತೀರಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಮೊದಲಿಗೆ ಪರಿಸರೋ ರಕ್ಷತಿ ರಕ್ಷಿತಃ ಅಂದರೆ ನಾವು ಪರಿಸರವನ್ನು ರಕ್ಷಣೆ ಮಾಡಿದರೆ ಪರಿಸರ ನಮ್ಮನ್ನು ರಕ್ಷಣೆ ಮಾಡುತ್ತೆ. ಕಾರಣ, ಪ್ರಸ್ತುತ ದಿನಗಳಲ್ಲಿ ಪರಿಸರದಲ್ಲಿ ಆಗ್ತಕ್ಕಂತಹ ಹಲವಾರು ಬದಲಾವಣೆಗಳು ಮನುಕುಲದ ಮೇಲೆ ಎಂತಹ ಪರಿಣಾಮವನ್ನು ಬೀರ್ತಾ ಇದ್ದಾವೆ. ಮುಖ್ಯವಾಗಿ ವಾಯು ಹಾಗೂ ಜಲ ಹಾಗೂ ಭೂಮಿ ಇವು ಮನುಷ್ಯನ ಜೀವನಕ್ಕೆ ಹಾಗೂ ಪ್ರಾಣಿ ಸಂಕುಲಕ್ಕೆ ಅವು ಬದುಕಬೇಕಾಗಿರೋದಕ್ಕೆ ಬೇಕಾದಂತಹ ಮುಖ್ಯವಾದ ಅಂಶಗಳು. ಇವತ್ತು ಆ ಅಂಶಗಳನ್ನ ಮನುಷ್ಯ ತನ್ನ ಸ್ವಾರ್ಥಕ್ಕಾಗಿ ಹಾಳು ಮಾಡ್ತಕ್ಕಂತಹ ಒಂದು ಪ್ರಸಂಗವನ್ನು ನಾವು ನೋಡ್ತಾ ಇದ್ದೇವೆ.
Did you know that South Korea is hosting this year the city of Jeju Island, known for its strong effort to reduce plastic pollution? There is a goal to eliminate plastic pollution by the year 2040. In India too, we are taking steps to protect our environment. Many school, college and communities are organizing cleanup drives, tree planting activities and awareness programs. We as students can also make big difference. We should avoid single plastic. Let us avoid plastic. Let us use eco-friendly items and encourage others to do same. If we all work together, we can reduce pollution and help to create cleaner and greener planet. Thank you. ಧಾರೆಯ ಗಟ್ಟಿತನವನ್ನು ಸಾರೋಣ. ತಮ್ಮೆಲ್ಲರಿಗೂ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ನಿಮ್ಮೆಲ್ಲರಿಗೂ ತಿಳಿದಿರುವಂತೆ ಜೂನ್ 5ರಂದು ಪ್ರತಿ ವರ್ಷ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ. ಭೂಮಿಯ ಮೇಲಿರುವ ಪ್ರತಿಯೊಂದು ಜೀವ ಸಂಕುಲಕ್ಕೆ ಆಶ್ರಯತಾಣ ಭೂಮಿ. ನಮ್ಮೆಲ್ಲರಿಗೂ ಇರುವುದೊಂದೇ ಭೂಮಿಯಾಗಿದ್ದು ಅದರ ರಕ್ಷಣೆಯ ಹೊಣೆ ವಿಶ್ವ ಪರಿಸರ ದಿನಾಚರಣೆಯ ಉದ್ದೇಶವಾಗಿದೆ. 1974ರಲ್ಲಿ ಅಮೆರಿಕದಲ್ಲಿ ಮೊದಲ ಬಾರಿಗೆ ಈ ದಿನವನ್ನು ಆಚರಿಸಲಾಯಿತು. ಇಂದು ವಿಶ್ವದಾದ್ಯಂತ ಪರಿಸರ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ.
ಅಂದರೆ ಈ ಭೂಮಿ ಮೇಲೆ ಬೆಳೆದಿರುವಂತಹ ಎಲ್ಲ ಗಿಡ ಮರಗಳು, ಈ ಭೂಮಿ ಮೇಲೆ ಹರಿತಾ ಇರುವಂತಹ ಎಲ್ಲ ನದಿ ಮತ್ತು ಕಾಲುವೆಗಳು, ಈ ಭೂಮಿ ಮೇಲಿರುವಂತಹ ಬೆಟ್ಟ ಗುಡ್ಡಗಳು, ಇವೆಲ್ಲ ಪರಿಸರಕ್ಕೆ ಸಂಬಂಧಪಟ್ಟಿರುವಂತಹ ಮುಖ್ಯವಾಗಿರುವಂತಹ ವಸ್ತುಗಳು ಅಂಥೇಳಿ. ಸೊ ಪ್ರತಿಯೊಬ್ಬ ಜೀವಿಗೆ ಉಸಿರಾಡೋದಕ್ಕೆ ಶುದ್ಧವಾಗಿರುವಂತಹ ಗಾಳಿ ಇರಬೇಕು, ಕುಡಿಲಿಕ್ಕೆ ಶುದ್ಧವಾಗಿರುವಂತಹ ನೀರು ಬೇಕಾಗ್ತದೆ, ಆಮೇಲೆ ತನ್ನ ದೇಹವನ್ನು ಬೆಳೆಸ್ಕೊಳ್ಳೋದಕ್ಕೆ ಶುದ್ಧವಾಗಿರುವಂತಹ ಆಹಾರ ಬೇಕಾಗ್ತದೆ. ಸೊ ಇದೆಲ್ಲ ಪರಿಸರಕ್ಕೆ ಸಂಬಂಧಪಟ್ಟಿರುವಂಥ ಮುಖ್ಯ ಪರಿಕರಗಳು. ಮನುಷ್ಯ ತನ್ನ ಸ್ವಾರ್ಥಕ್ಕೋಸ್ಕರ ಗಿಡ ಮರಗಳನ್ನೆಲ್ಲ ನಾಶ ಮಾಡ್ತಾರೆ, ನೀವೆಲ್ಲ ನೋಡ್ತಾ ಇದ್ದೀರಿ. ಬೆಟ್ಟ ಗುಡ್ಡಗಳಲ್ಲಿ ಕೂಡ ಎತ್ತರ ಪ್ರದೇಶದಲ್ಲಿ ಗಿಡ ಮರಗಳು ಜಾಸ್ತಿ ಬೆಳೀತಾ ಇರ್ತವೆ. ಆ ಮರಗಳನ್ನು ಕೂಡ ಇವತ್ತು ಮನುಷ್ಯ ತನ್ನ ಸ್ವಾರ್ಥಕ್ಕೋಸ್ಕರ ಅದನ್ನು ಸುಡ್ತಾ ಇದ್ದಾನೆ.
Life. Without environment, we can't survive or we can't imagine life on this earth. Environment will provide the food that we eat, the air that we breathe, and everything. If the life is existing on this planet means it is because of the support of this environment. So it is our duty to protect this for the better future of ours and the next generation. We should not be selfish to use and again destroy it. If we want for the future good air and water, drinking water is only 2% on this earth. If we waste it for it, then what we will drink for the tomorrow? So it is our duty to save it for our sake only, not for the others.
So that one we have to concentrate, not only planting the tree, except that we have to protect the air, air pollution we have to avoid, and we have to save the water, and we have to bound it, and we have to stop the water where we need it. It will help us for our plant and even for our earth also. We can avoid the soil erosion. Is it right? We can avoid the soil erosion where we want. We have to construct the dams or checks. And Panchakshari sir said that already we haven't a rights to plant a tree means definitely 100% we don't have rights to cut the plant. They will plant the tree or any one instrument or one plant in your school, in and around in your compound or in your complex means every day you can see what you given the present one plant. Of course, when you are studying in UKG, you given one plant to your class teacher. The class teacher, for example, they planted it in your campus.